CL2, ಬಾಬಾ ಬಾಬಾ, ಎಷ್ಟು ವಿಚಿತ್ರ ಅಂದ್ರೆ 24-25 ಸಾಲಿನ 1-1-25ರಿಂದ 31-3-25ರವರೆಗೆ ಲೆಕ್ಕ ಪರಿಶೋಧನಾ ವರದಿ ಹಾಗೂ ಸಮಜಾಯಿಷಿ ಜಮಾ, ಖರ್ಚು, ಲಾಭ, ನಷ್ಟ ಮತ್ತು ಆಸ್ತಿ ಜವಾಬ್ದಾರಿಗಳನ್ನ ಪರಿಶೀಲನೆ ಅನುಮೋದಿಸುವುದು. ಇದು ಕೂಡ ಎಮರ್ಜೆನ್ಸಿಯಲ್ಲಿ ಬರೋದಿಲ್ಲ. ನೂತನ ಹೆಮ್ಮಿಗೆ ಗೋಲ್ಡನ್ ಡೈರಿ ಯೋಜನೆ ಪ್ರಗತಿ ವಿವರಗಳನ್ನು ಅನುಮೋದಿಸುವ ಬಗ್ಗೆ ನೋಡಿ ಎಷ್ಟು ಹುಷಾರಿದ್ದಾರೆ, ಎಷ್ಟು ಕಿಲಾಡಿಗಳಿದ್ದಾರೆ. ಎಮ್ಮಿಗೆ ಗೋಲ್ಡನ್ ಡೈರಿ ಈಗಾಗಲೇ ವ್ಯಾಪಕ ಭ್ರಷ್ಟಾಚಾರ ಟೆಂಡರ್ಗಳಲ್ಲಾಗಿದೆ, ಗುಣಮಟ್ಟ ಸರಿ ಇದೆಯಲ್ಲ ಅಂತ ಎನ್ಕ್ವೈರಿ ಆಗ್ತಾ ಇದೆ. ಈ ಸಭೆಗೆ ತಗೊಂಬಂದು ನಿರ್ದೇಶಕರಿಗೆ ಮಣ್ಣು ಮುಗಿಸ್ಬೇಕು ಅಂತ ಹೇಳಿ ಇವತ್ತು ಇದಕ್ಕೆ ಅನುಮೋದನೆ ಕೊಡಿ ಅಂತ ಕೇಳ್ತಾರೆ. ಇದು ಎಮರ್ಜೆನ್ಸಿನಾ? ಆಮೇಲೆ ನೂತನ ಸೋಲಾರ್ ಘಟಕದ ಯೋಜನೆ ಪ್ರಗತಿ ವಿವರಗಳನ್ನು ಅನುಮೋದಿಸುವ ಬಗ್ಗೆ, ಸ್ವಾಮಿ, ಸೋಲಾರ್ ಮಾಡಿರೋದೇ ಇಲ್ಲಿಗಲ್, ಜಮೀನ್ ಇಲ್ಲಿಗಲ್, ಬೇರೆಯವರ ಜಮೀನನ್ನು ಹಾಕೊಂಡು ಸೋಲಾರ್ ಕಟ್ತಾ ಇದ್ದೀರಿ, ಅಕ್ರಮ ಪ್ರವೇಶ ಮಾಡಿದ್ದೀರಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಸತಿಯಲ್ಲಿರೋ ಜಾಗವನ್ನ ಕಬ್ಜಾ ಮಾಡಿದ್ದೀರಿ. ಆ ರೈತರೊಬ್ಬ ಅವನ ಜಮೀನು ಕಬ್ಜಾ ಮಾಡಿದ್ದೀರಿ ಅಂತೇಳಿ ಇವತ್ತು ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಇಂಥ ಜಮೀನು, ಇಂಥ ಗಂಭೀರ ವಿಚಾರಗಳನ್ನ ಇವತ್ತು ನೀವು ತರಾತುರಿಯಲ್ಲಿ ತಂದು ತುರ್ತು ಸಭೆಯಲ್ಲಿ ಅನುಮೋದನೆ ತಗೊಳ್ತಕ್ಕಂಥದ್ದು ಇದು ಎಮರ್ಜೆನ್ಸಿನಾ? ಈ ವಾರ್ಷಿಕ ಸಭೆ ಮಾಡಲಿಕ್ಕೆ ಬಹುಶಃ ಶಾಸಕರು ಅಡ್ಗಾಲಾಗ್ತಾರೆ ಅಂತ ಗೂಬೆ ಕೂರಿಸ್ತಿರಲ್ಲ ಗೌರವ ನಂಜೇಗೌಡ್ರೆ, ನಿಮ್ಗೆ ಶೋಭೆ ತರ್ತದ? ನೀವು ಇಡೀ ಮಂಡಳಿಯನ್ನು ದಿಕ್ತಪ್ಪಿಸ್ಬೋದು, ನಿರ್ದೇಶಕರನ್ನ ದಿಕ್ತಪ್ಪಿಸ್ಬೋದು. ನೀನು ನಿಮ್ಮ MD SN Narayana ಸ್ವಾಮಿಯನ್ನ ದಿಕ್ತಪ್ಪಿಸೋದಕ್ಕೆ ಆಗೋದಿಲ್ಲ. ನಾನು ಏನು ಇವತ್ತು ನೀವು ವಾರ್ಷಿಕ ಮಹಾಸಭೆ ಮಾಡೋದಕ್ಕೆ ನನ್ನ ಯಾವ ಅಭ್ಯಂತರನೂ ಇಲ್ಲ. ವಾರ್ಷಿಕ ಮಹಾಸಭೆ ಮಾಡೋದಕ್ಕೆ ನಂದು ಯಾವುದೇ ಅಭ್ಯಂತರ ಇಲ್ಲ. ನಂದು ನೀವು ಜನರಲ್ ಬಾಡಿ ಮಾಡಿದ್ರಲ್ಲ, ಜನರಲ್ ಬಾಡಿಯಲ್ಲಿ ಒಂದ್ ದಿವಸ ಮಾಡಿ, 2 ದಿವಸ ಮಾಡಿ, ಕಂಟಿನ್ಯೂಸ್ ಆಗಿ ಜನರಲ್ ಬಾಡಿಯನ್ನ 3 ದಿವಸ ಕೂಡ ಮಾಡಿ, ಈ ಎಲ್ಲ ವಿಷಯಗಳನ್ನು ತಗೊಂಡ್ಬಂದು ಕೂಲಂಕುಷವಾಗಿ ಖರ್ಚು, ಲೆಕ್ಕ, ಜಮಾ, ನಷ್ಟ, ನೌಕರರ ಸಮಸ್ಯೆಗಳು, ದಿನಗೂಲಿ ನೌಕರರ ಸಮಸ್ಯೆಗಳು, ಇವೆಲ್ಲ ಎಲ್ಲವನ್ನೂ ಚರ್ಚೆ ಮಾಡಿದ್ರೆ ನಾವು ನಿಮಗೆ ಸ್ವಾಗತವನ್ನ ಮಾಡ್ತಾ ಇದ್ರಿ.
ನೀವು ತುರ್ತು ಸಭೆ ಅಂತ ಕರೆದು ಜಮಾ ಖರ್ಚುಗಳನ್ನ ನೀವು ಗೋಲ್ಡನ್ ಡೈರಿಯಲ್ಲಿ ಸೋಲಾರ್ ಪ್ಲಾಂಟಲ್ಲಿ ಮಾಡಿರ್ತಕ್ಕಂಥ ಅಕ್ರಮಗಳನ್ನು ಮುಚ್ಚಾಕೋದಕ್ಕೆ ಸಭೆ ಅನುಮೋದನೆ ಕೊಡ್ತು ಅಂತೇಳಿ ಈ ಸಭೆಯಿಂದ ಎತ್ಕೊಂಡು ಡಂಗೂರ ಸಾರೋದಕ್ಕೆ ನೀವು ಮಾಡಿರ್ತಕ್ಕಂಥ ಕುತಂತ್ರದ ಒಂದು ಸಭೆ ಅಂತ ನಾನಾದ್ರೂ ಭಾವಿಸಬೇಕಾಗ್ತದೆ. ನೀವು ಹೇಳ್ತೀರಿ ಪದೇ ಪದೇ 16 ಜನ ಒಟ್ಟಿಗೆ ಮಾಡ್ತಾ ಇದ್ದೀವಿ, ಸಂತೋಷ ಸ್ವಾಮಿ. 16 ಜನ ಅಲ್ಲ, 32 ಜನ ಮಾಡ್ಕೊಳ್ಳಿ, ನಂದು ಅಭ್ಯಂತರ ಇಲ್ಲ. ನಾರಾಯಣ ಸ್ವಾಮಿ ಅವರದ್ದು ಒಂದೇ ಒಂದು ಆಕ್ಷೇಪಣೆ, ಎಲ್ಲವನ್ನು ಕೂಡ ನಿಯಮ ಬಾಹಿರವಾಗಿ ಮಾಡಿ 7 ವರ್ಷಗಳ ಕಾಲ ನೀವು ಎಷ್ಟು ಮಾಡಿದ್ದೀರಿ ಒಂದು ಮಾಡಿ ಸ್ವಾಮಿ. ನೀವು ಪ್ರಾಮಾಣಿಕರಾದ್ರೆ 7 ವರ್ಷಗಳಲ್ಲಿ ನೀವೇನು ಖರ್ಚು ಮಾಡಿದ್ದೀರಿ ಅದ್ರ ಬಗ್ಗೆ ಒಂದು ಶ್ವೇತಪತ್ರವನ್ನ ಹೊರಡಿಸಿ. ಆ ಶ್ವೇತಪತ್ರದಲ್ಲಿ ಯಾವ್ಯಾವ ಬಾಬತ್ತು ಎಷ್ಟೆಷ್ಟು ಹಣ ಖರ್ಚು ಮಾಡಿದ್ರಿ ಅಂತ ಕೂಡ ನೀವು ಲೆಕ್ಕಾಚಾರ ತಗೊಂಬನ್ನಿ. ನಾನು ಕೂಡ 7 ವರ್ಷಗಳಲ್ಲಿ ಯಾವ್ಯಾವ ಬಾಬತ್ತು ಮಾರ್ಕೆಟ್ ದರಗಿಂತ ಹೆಚ್ಚಾಗಿ ಖರ್ಚು ಮಾಡಿದ್ದೀರಿ, ಯಾವ್ಯಾವ ಬಾಬತ್ತುಗಳಲ್ಲಿ ಎಷ್ಟು ಲ್ಯಾಪ್ಸಸ್ ಆಗಿದೆ, ಯಾವ್ಯಾವ ಪರ್ಚೇಸಿಂಗ್ ಲ್ಯಾಪ್ಸಸ್ ಆಗಿದೆ, ಯಾವ್ಯಾವ ಒಕ್ಕೂಟದಲ್ಲಿ ಈ ಖರೀದಿಯಲ್ಲಿ ಲ್ಯಾಪ್ಸಸ್ ಆಗಿದೆ, ಸೇಲ್ಸ್ ಅಲ್ಲಿ ಲ್ಯಾಪ್ಸಸ್ ಆಗಿದೆ, ಸೇಲ್ಸ್ ಮಾಡುವಾಗ ಇದನ್ನ ಅವಧಿ ಮೀರಿದೆ ಅಂತೇಳಿ ಎಷ್ಟು ನೀವು ಲೆಕ್ಕ ತಪ್ಪಾಗಿ ತೋರಿಸಿದ್ದೀರಿ. ಇದರೊಟ್ಟಿಗೆ ರೈತರಿಗೆ ಹೆಣ್ಣು ಮಕ್ಕಳಿಗೆ ಯಾವತ್ತಾವತ್ತು ನೀವು ಎಷ್ಟೆಷ್ಟು ಲಾಭ ಕೊಡಬೇಕಾಗಿತ್ತು ಅದನ್ನು ಕಡಿತ ಮಾಡಿದ್ದೀರಿ. ಇವೆಲ್ಲವನ್ನು ಕೂಡ ಚರ್ಚೆ ಮಾಡೋಣ. 7 ವರ್ಷ ಮಾಡಿದ್ದೀನಿ ಅಧ್ಯಕ್ಷರಾಗಿ, ನನಗೆಲ್ಲ ಗೊತ್ತು ಸ್ವಾಮಿ. ನೀವು ಪರಿಣಿತರು ಸ್ವಾಮಿ, ನೀವೇ ನಂಜೇಗೌಡರು ಸಾಮಾನ್ಯರ ಸ್ವಾಮಿ, ನೀವು ಪರಿಣಿತರು. ನಿಮಗೆ ಯಾವ್ಯಾವ ಸಭೆಗಳು ಯಾವ ಸಂದರ್ಭದಲ್ಲಿ ಯಾವ ರೀತಿ ಯಾರನ್ನು ಪಳಗಿಸ್ಬೇಕು, ಹೆಂಗೆ ಪಳಗಿಸ್ಬೇಕು ಅಂತೇಳಿ ತಮಗೆ ವಿದ್ಯೆ ಇದೆಯಲ್ಲ ಸ್ವಾಮಿ, ಅದು ಕರತಲಾಮಲಕ. ಆ ವಿದ್ಯೆಯಲ್ಲಿ ತಮ್ಮನ್ನು ಮೀರಿಸೋರು ಯಾರೂ ಇಲ್ಲ. ತಮಗೆ ಗೊತ್ತು ಯಾವ ಸಂದರ್ಭದಲ್ಲಿ ಯಾರ ಹತ್ರ ಯಾವ ರೀತಿ ಮಾತಾಡಬೇಕು, ಎಲ್ಲಿ ಕೆಲಸ ಮಾಡಿಸ್ಕೋಬೇಕು, ಇವೆಲ್ಲ ತಮಗೆ ಗೊತ್ತಿದೆ. ನಾವು ಮುಟ್ಟಾಳ್ರು, ಬಾಯಿ ಬಾಯಿ ಮಾತಾಡ್ಬಿಡ್ತೀವಿ, ನೇರವಾಗಿ ಮಾತಾಡ್ಬಿಡ್ತೀವಿ. ಆದ್ರೆ ತಮಗೆ ಇದೊಂದು ಕಲೆ ಸ್ವಾಮಿ. ತಾವು ಯಾವ ಸಮಯದಲ್ಲಿ ಯಾರ ಬಳಿ ಯಾರ ಫೇವರಾಗಿ ಮಾತಾಡಿ ಹೆಂಗ್ ಕೆಲಸ ಮಾಡಿಸ್ಕೋಬೇಕು ತಮ್ಮ ಕಲೆ ಸ್ವಾಮಿ. ಅದಕ್ಕೆ ನಾನು ಕಲೆಗೆ ಹ್ಯಾಟ್ಸಪ್ ಹೇಳ್ತೀನಿ, ತಮಗೆ ಅಭಿನಂದನೆಗಳನ್ನು ಹೇಳ್ತೀನಿ. ಇವತ್ತು ನೀವೇನು ಹೇಳ್ತಾ ಇದ್ದೀರಿ, ಪದೇ ಪದೇ ಹೇಳ್ತೀರಿ, ಜನ ನೋಡ್ತಾ ಇದ್ದಾರೆ, ಹೈಕಮಾಂಡ್ ನೋಡ್ತಾ ಇದೆ ಅಂತ.
ಸಂತೋಷ ಸ್ವಾಮಿ, ಜನ ನೋಡಲಿ, ಹೈಕಮಾಂಡ್ ನೋಡಲಿ, ನನ್ನ ಸ್ವಾರ್ಥಕ್ಕೆ ಏನಾದರೂ ಮಾಡ್ತಾ ಇದ್ದೇನೆ ಸ್ವಾಮಿ. ಇವತ್ತು ಕೋಚಿಮಿನಲ್ಲಿ ಆಗತ್ತ ಅವ್ಯವಹಾರಗಳನ್ನ ನೀವು ಇವತ್ತು ಬಯಲಿಲ್ಲ ತಪ್ಪ ಸ್ವಾಮಿ. ನೀವು ಏಕಾಏಕಿ ಯಾವುದೇ ಜಮೀನು, ನಿಮ್ಮ ಸಂಬಂಧದ ಜಮೀನಲ್ಲಿ ಹೋಗಿ ನೀವಲ್ಲಿ ಆ ರೈತನ ಜಮೀನು ಕೋರ್ಟಲ್ಲಿ ಕೇಸ್ ನಡೀತಾ ಇದೆ ಅಂತ ಜಮೀನನ್ನು ಹೋಗಿ ಅಂಬೇಡ್ಕರ್ ಹಾಸ್ಟ್ಲಿಗೆ, ಮೊರಾರ್ಜಿ ಹಾಸ್ಟ್ಲಿಗೆ ಮಂಜೂರಾಗೋ ಜಾಗವನ್ನ ನೀವು ಕಬ್ಜಾ ಮಾಡಿಕೊಂಡು ದೌರ್ಜನ್ಯವಾಗಿ ಸೋಲಾರ್ ಫೆನ್ಸ್ ಹಾಕಿ 80 ಕೋಟಿ ರೂಪಾಯಿ ನಷ್ಟ ಮಾಡ್ತಿರಲ್ಲ ಗೌಡ್ರೆ. ಇದ್ರ ಕ್ವಶನ್ನೇ ಮಾಡಬಾರ್ದ ಗೌಡ್ರೆ? ಇನ್ನು ನಾವು ಯಾವ ಇಸ್ವಿಯಲ್ಲಿ ಇದ್ದೀವಿ ಗೌಡ್ರೆ? ಇದೇನು ತುಘಲಕ್ ದರ್ಬಾರ ಗೌಡ್ರೆ? ಇಲ್ಲ ಇದೇನು ನಮ್ಮ ಹಿಂದೆ ಬ್ರಿಟಿಷರು ಆಳ್ತಾರ ಗೌಡ್ರೆ? ಹೇಳಿ. ಅಂಬೇಡ್ಕರ್ ಸಂವಿಧಾನ ಬರೆದಿರ್ತಕ್ಕಂಥದನ್ನ ಪ್ರಜಾಪ್ರಭುತ್ವದಲ್ಲಿ ಎಲ್ಲೆಲ್ಲೂ ಪ್ರಶ್ನೆಗಳು ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಗೌಡ್ರೆ. ನಾನು ನನ್ನ ಎಲ್ಲೆಯನ್ನು ಮೀರಿ, ಕಾನೂನನ್ನು ಮೀರಿ, ಜನರ ಹಿತವನ್ನು ಮೀರಿ ಎಲ್ಲೂ ಕೂಡ ವರ್ತನೆ ಮಾಡ್ತಾ ಇಲ್ಲ ಗೌಡ್ರೆ. ತಾವು ಸುಮಾರು 10 ಬಾರಿ ಹೇಳಿದ್ದೀರಿ, ಜನ ನೋಡ್ತಾ ಇದ್ದಾರೆ, ಹೈಕಮಾಂಡ್ ಗಮನಿಸ್ತಾ ಇದೆ, ಗಮನಿಸ್ಲಿ. ಏನ್ ತಪ್ಪು ಮಾಡಿದ್ದೀನಿ ನಾನು? ನಾನು ಯಾವುದಾದ್ರೂ ಕೂಡ ಸೋಲಾರ್ ಪ್ಲಾಂಟಲ್ಲೋ, ಗೋಲ್ಡನ್ ಡೈರಿಯಲ್ಲೋ, ಐಸ್ ಕ್ರೀಮಲ್ಲೋ, ಐಸ್ ಕ್ರೀಮ್ ಪಾರ್ಲರಲ್ಲೋ, ನೇಮಕಾತಿಯಲ್ಲೋ, ಪರ್ಚೇಸಿಂಗಲ್ಲೋ ಎಲ್ಲಾದ್ರೂ ಕೂಡ ಹಣ ಹೊಡೆದಿದ್ದೇನೆ ಗೌಡ್ರೆ. ಜನ ಗಮನಿಸ್ಲಿ. ಹೇಳ್ತೀನಿ, ನಿಮಗೆ ಬದ್ಧತೆ ಇದ್ದರೆ 7 ವರ್ಷಗಳ ಶ್ವೇತಪತ್ರವನ್ನು ಹೊರಡಿಸಿ, ಒಂದು ವೇದಿಕೆ ತಯಾರು ಮಾಡಿ. 7 ವರ್ಷಗಳಲ್ಲಿ ತಾವು ಒಕ್ಕೂಟದಲ್ಲಿ ಅನೇಕ ಬಾರಿ ಹೇಳ್ತೀರಿ, ನಮಗೆ ಗೋಲ್ಡನ್ ಡೈರಿ ಮಾಡಿದೆ, ಹಾಸ್ಟೆಲ್ ಕಟ್ಟಿದೆ, ಐಸ್ ಕ್ರೀಮ್ ಪಾರ್ಲರ್ ಮಾಡಿದೆ, ಸೋಲಾರ್ ಪ್ಲಾಂಟಲ್ಲಿ ಮಾಡಿದೆ, ಈ 5 ವರ್ಷಗಳಲ್ಲಿ ಆಡಳಿತ ಮಂಡಳಿ ಅಚೀವ್ ಮಾಡಿದ್ದೀವಿ, ಅಚೀವ್ ಮಾಡಿದ್ದೀವಿ ಅಂತ. ಸಂತೋಷ, ನೀವು ಅಚೀವ್ ಮಾಡಿದಿರಲ್ಲ, ಅಚೀವ್ ಮಾಡಿದ ನೆಪದಲ್ಲಿ ಯಾವ್ಯಾವ ಬಾಬತ್ತು ಎಷ್ಟು ಖರ್ಚು ಮಾಡಿದಂತ ಕೂಡ ಶ್ವೇತಪತ್ರ ಹೊರಡಿಸಿ. ನಾನು ಕೂಡ ಸೋಲಾರ್ ಪ್ಲಾಂಟಲ್ಲಿ 1 ಮೆಗಾವಾಟ್ಗೆ ಎಷ್ಟು ಖರ್ಚಾಗುತ್ತೆ ಅಂತ ನನಗೆ ಗೊತ್ತಿದೆ. ನಾನು ಕೂಡ ಒಬ್ಬ ಕಾಂಟ್ರಾಕ್ಟರ್ ಆಗಿ ಆಮೇಲೆ ಅಲ್ಲಿ ಗೋಲ್ಡನ್ ಡೈರಿಯಲ್ಲಿ ಎಷ್ಟೆಷ್ಟೆಲ್ಲ ಖರ್ಚಾಗಿದೆ ಅಂತ ಲೆಕ್ಕ ಇದೆ, ಸೋಲಾರ್ ಪ್ಲಾಂಟಲ್ಲಿ ಲೆಕ್ಕ ಇದೆ. ಗೌಡ್ರೆ, ತಮಗೆ ಗೊತ್ತಿರ್ಬೋದು, ಈ ಸೋಲಾರ್ ಪ್ಲಾಂಟನ್ನು ಐಸ್ ಕ್ರೀಮ್ ಪಾರ್ಲರ್ ಮಾಡಲಿಕ್ಕೆ KMF objection ಹಾಕಿದ್ರು. ಏನಂತ, ಹಣ ನಿಮ್ಮಿಂದ ಖರ್ಚು ಮಾಡಬೇಡಿ, ನಾವೇ ಹಣ ಕೊಡ್ತೀವಿ ಅಂತೇಳಿ ಅವರು ಅನುಮತಿ ಕೊಡಲಿಲ್ಲ. ಆ ಸಂದರ್ಭದಲ್ಲಿ ನೀವು ಗೌರವಾನ್ವಿತ ಮುಖ್ಯಮಂತ್ರಿಗಳ ಬಳಿ, ಗೌರವಾನ್ವಿತ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ ಕರ್ಕೊಂಡು ಗಲಾಟೆ ಮಾಡಿಸಿ, ನಮ್ಮಲ್ಲೇ ಹಣ ಇದೆ, ನಾನೇ ಖರ್ಚು ಮಾಡಬೇಕು ಅಂತೇಳಿ ಒಂದು ಹಠಕ್ಕೆ ಬಿದ್ದು ನಮ್ಮ ಡೈರಿ ಹಣವನ್ನ, ರೈತರ ಹಣವನ್ನ ಖರ್ಚು ಮಾಡಿರಲ್ಲ ಗೌಡ್ರೆ, ಇದ್ರ ಮೇಲೆ ಸಾಲ ತಗೊಂಡ್ರಲ್ಲ ಗೌಡ್ರೆ, ಇದು ನ್ಯಾಯನ ಸ್ವಾಮಿ? ಇದನ್ನ ಕೇಳಲೇಬಾರ್ದ ನಿಮ್ಮನ್ನ. ನಿಮ್ಮನ್ನ ಕೇಳಿದ್ರೆ ನನಗೆ 16 ಜನ ಬೆಂಬಲ ಇದೆ, ನಿರ್ದೇಶಕ ಬೆಂಬಲ ಇದೆ, ಎಸ್ ಎನ್ ನಾರಾಯಣ ಸ್ವಾಮಿ ಉದ್ದೇಶಪೂರ್ವಕವಾಗಿ ನನಗೆ ತೊಂದರೆ ಕೊಡ್ತಾ ಇದ್ದಾರೆ ಅಥವಾ ನನಗೂ ತೊಂದರೆ ಹೇಳ್ತಿರಲ್ಲ ಗೌಡ್ರೆ, ಸರಿನಾ ಸ್ವಾಮಿ? ನಿಮ್ಮನ್ನು ಕ್ವಶನ್ನೇ ಮಾಡಬಾರ್ದಾ? ಏನ್ ನಾವು ಅಪರಾಧ ಮಾಡಿದ್ದೀವಿ? ನಮ್ಮ ಯಾರ ಪರವಾಗಿ ಮಾಡ್ತಾ ಇದ್ದೀವಿ? ಜನರ ಪರವಾಗಿ, ಆ ಹೆಣ್ಣು ಮಕ್ಕಳ ಪರವಾಗಿ. ಅಲ್ಲಿ ಪಾಪ ಇವತ್ತು 800 ಜನ ದಿನಗೂಲಿ ನೌಕರರು 42, 43 ಡಿಗ್ರಿ ಕೆಲಸ ಮಾಡ್ತಾರೆ. ಇವತ್ತು ನಮಗೆ ಅರ್ಧ ಗಂಟೆ ಬಿಸಿಲಾಗ್ಬಿಟ್ರೆ ಫ್ಯಾನ್ ಹಾಕೊಳ್ತೀವಿ, AC ಹಾಕೊಳ್ತೀವಿ. ಇನ್ನು ಕೆಲವರು ಕಾರ್ಮಿಕರು 15, 16 ಡಿಗ್ರಿ ಸೆಲ್ಸಿಯಸ್ ಕೆಲಸ ಮಾಡ್ತಾರೆ ಸ್ವಾಮಿ. ನಮಗೆ ಸ್ವಲ್ಪ ಚಳಿ ಆಯ್ತು ಅಂದ್ರೆ ಸ್ವೆಟರ್ ಹಾಕೊಳ್ತೀವಿ, ಬೆಚ್ಚಕೊಳ್ತೀವಿ. ಇನ್ನು ಕೆಲವರು ಪಾಪ ಆ ಹೆಣ್ಣು ಮಕ್ಕಳು ಆ ಡೈಲಿ ವೇಜಲ್ಲಿ ಅಲ್ಲಿ ನಿಂತು 8 ಗಂಟೆ ಕೆಲಸ ಮಾಡ್ತಾರೆ ಸ್ವಾಮಿ. ನಿಮ್ಗೆ ಅವ್ರ ಬಗ್ಗೆ ಯಾವತ್ತಾದ್ರೂ ಕಾಳಜಿ ಇದೆಯಾ? ಸರ್ಕಾರ ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತ ಮಾಡಿರ್ಬೋದು, ಆದ್ರೆ ನೀವು ಇಷ್ಟೆಲ್ಲ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತೀರಲ್ಲ, ಇದರಲ್ಲಿ ಒಂದು ನಿಗಮಂದು ನಿಮ್ಮ ಆಡಳಿತ ಮಂಡಳಿ ಯಾವತ್ತಾದ್ರೂ ಸಭೆಯಲ್ಲಿ ಒಂದು ಸಭೆಯನ್ನು ಮಂಡಿಸಿ ಕನಿಷ್ಠ ಪಕ್ಷ ಈ ಒಂದು ಒಕ್ಕೂಟದಿಂದ ನಮ್ಮಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರರು, ದಿನಗೂಲಿ ನೌಕರರಿಗೆ ಹೆಚ್ಚುವರಿಯಾಗಿ ಹಣ ಕೊಡೋದಕ್ಕೆ ಅಂತೇಳಿ ಯಾವತ್ತಾದ್ರೂ ಪ್ರಸ್ತಾವನೆ ಮಾಡಿದ್ದೀರ ಗೌಡ್ರೆ? ಬರೀ ಹಾಸ್ಟೆಲ್ ಕಟ್ತೆ, ಐಸ್ ಕ್ರೀಮ್ ಪಾರ್ಲರ್ ಕಟ್ತೆ, ಗೋಲ್ಡನ್ ಡೈರಿ ಕಟ್ತೆ, ಸೋಲಾರ್ ಪ್ಲಾಂಟ್ ಮಾಡಿದೆ, ಇದನ್ನ ಪದೇ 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 ಹೊಗಳ್ತಿರಲ್ಲ ಗೌಡ್ರೆ. ಆದ್ರೆ ಇವೆಲ್ಲ ಕಟ್ಲಿಕ್ಕೆ ಮೈ ತುಳಿದು ಮನೆ ಮಠ ಬಿಟ್ಟು ಚಳಿಗಾಳಿ ಬಿಟ್ಟು ನನ್ನ ದಿನಗೂಲಿ ನೌಕರು ಕೆಲಸ ಮಾಡ್ತಾರಲ್ಲ 800 ಜನ, ಅವ್ರ ಬಗ್ಗೆ ಯಾವತ್ತಾನ ಯೋಚನೆ ಮಾಡಿದ್ದೀರಾ ಗೌಡ್ರೆ? ಅದು ಒಂದ್ ಕಡೆ ಹೋಗ್ಲಿ. ಆಮೇಲೆ ಇನ್ನೊಂದು ಕಡೆ ಹೇಳ್ತೀರಿ BPL MLA ಅಂತಾರೆ, BPL card ತೋರಿಸಿ ರಾಜೀನಾಮೆ ಕೊಡ್ತಿದ್ದೆ ಅಂತ. ಗೌಡ್ರೆ, ನೀವು ಹಿರಿಯರಿದ್ದೀರಿ, ನಾನು ತಾವು ನಮಸ್ಕಾರ ಮಾಡ್ತೀನಿ. BPL MLA ಅಂದ್ರೆ BPL card ಇದೆ MLA ಅಲ್ಲ ಅಂತ ಅರ್ಥ ಅಲ್ಲ ಗೌಡ್ರೆ.
ದಯಮಾಡಿ ತಾವು ಹಿರಿಯರು ಕೆಲವು ಪದಗಳನ್ನು ಅರ್ಥ ಮಾಡ್ಕೋಬೇಕು. BPL ಅಂದ್ರೆ ಬಡ ವರ್ಗಕ್ಕೆ ಸೇರಿದಂತಹ MLAಗಳಲ್ಲಿ ಅಶಕ್ತಿ ಇರ್ತಕ್ಕಂಥ, ಪ್ರಬಲವಾಗಿಲ್ಲದೆ ಇರ್ತಕ್ಕಂಥವರನ್ನ ಶಾಸಕರಲ್ಲಿ BPL ಅಂತ ಕರೀತೇವೆ. ಅಂದ್ರೆ ತಾವೇನ್ ಹೇಳ್ತೀರಿ ಪದೇ ಪದೇ 2,500 ಕೋಟಿ ಅನುದಾನ ತಗೊಂಬಂದೆ ನನ್ನ ಕ್ಷೇತ್ರಕ್ಕೆ ಗೌರವಾನ್ವಿತ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನನಗೆ ಕೇಳಿದ್ದೆಲ್ಲ ಕೊಡ್ತಾರೆ, ನಾನು ಹೇಳಿದ್ದೆಲ್ಲ ಮಾಡ್ತಾರೆ, ನನಗೆ 2,500 ಕೊಟ್ಟಿದ್ದಾರೆ ಅಂದ್ರೆ ಇದು APL MLAಗಳು. ಅಂದ್ರೆ ಎಷ್ಟೆಚ್ಚು ಗ್ರಾಂಟ್ ತರ್ತಾರಲ್ಲ ಗೌಡ್ರೆ, ಅವರು ಸಾಹುಕಾರ ವರ್ಗಕ್ಕೆ ಸೇರಿದಂತ MLAಗಳು. ಯಾರು ಹೆಚ್ಚು ಗ್ರಾಂಟ್ ತರಕ್ ಆಗಲ್ವೋ ನಮ್ಮಂತ ಅಶಕ್ತರು, ನಮಗ್ ಬಾಯಿ ಬಿಟ್ರೆ ನಮಗ್ ನಾಟಕ ಮಾಡಕ್ ಬರಲ್ಲ, ಯಾರತ್ರ ಹೆಂಗೋಗಿ ನಮ್ಗೆ ಗೇಮ್ ಮಾಡಕ್ ಬರಲ್ಲ, ಅವರನ್ನು ನಯವಾಗಿ ಮಾತಾಡಕ್ ಬರಲ್ಲ, ನನಗ್ ಫಿಲ್ಟರ್ ಇಲ್ಲ, ನೇರವಾಗಿ ಮಾತಾಡ್ತಾನೆ. ಹಂಗಾಗಿ ನಮಗೆ ಒಂದು ಹೇಳ್ತಾರಲ್ಲ, ಈ ಲೋಕ ವಿರೋಧಿ ಅಂತ, ನಮ್ಮ ಪಟ್ಟ ಅದು. ನಿಷ್ಠುರವಾಗಿ ಮಾತಾಡ್ತೀನಿ, ಲೋಕ ವಿರೋಧ ಆಗ್ತೀನಿ. ನಾನು BPL MLAನೇ. ನಿಮ್ಮಷ್ಟು ಗ್ರ್ಯಾಂಟ್ ತಂದಿದ್ರೆ ಬಹುಶಃ APL MLA ಹಾಕ್ತಿದ್ದೆ ಕೊಟ್ರೆ. ನಾನು ಗ್ರ್ಯಾಂಟ್ ತರಕ್ಕೆ ಯಾವಾಗ ಶಕ್ತಿ ಇಲ್ವೋ ಅದಕ್ಕೆ BPL MLA ಕೊಟ್ರೆ. ನಂದು BPL card ಇಲ್ಲ ಗೌಡ್ರೆ, ನಾನು ಇನ್ಕಮ್ ಟ್ಯಾಕ್ಸ್ ಕಟ್ತೀನಿ ಗೌಡ್ರೆ, ಇನ್ಕಮ್ ಟ್ಯಾಕ್ಸ್ ರಾಜಕೀಯ ಕಟ್ಟಲ್ಲ ಗೌಡ್ರೆ. ನಾನು ಏನು 35 ವರ್ಷಕ್ಕೆ ಕಷ್ಟಪಟ್ಟು ಅಷ್ಟೇ ಸಂಪಾದನೆ ಮಾಡಿದ್ದೀನಿ, ಅದಕ್ಕೆ ಇನ್ಕಮ್ ಟ್ಯಾಕ್ಸ್ ಕಟ್ತೀನಿ ಗೌಡ್ರೆ. ರಾಜಕೀಯವಾಗಿ ಗ್ರ್ಯಾಂಟ್ ತರಲಿಕ್ಕೆ ನನಗೆ ನಿಮ್ಮ ಸಾಮರ್ಥ್ಯ ಇಲ್ಲದಿರೋದ್ರಿಂದ ನಾನು BPL MLA ಗೌಡ್ರೆ. ದಯಮಾಡಿ ತಾವು ಹಿರಿಯರು ಅರ್ಥ ಮಾಡಿಕೊಂಡು, ನಾವು ಚಿಕ್ಕವ್ರ ಮಾತುಗಳನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ವಿವರಣೆ ಕೊಟ್ಟರೆ ಬಹಳ ಒಳ್ಳೆಯದು ಅಂತ ನಾನಾದರೂ ಭಾವಿಸ್ತೀನಿ ಗೌಡ್ರೆ. ಆಮೇಲೆ ಗೌಡ್ರೆ, ತಮಗೆ ಯಾರನ್ನು ಯಾವ ರೀತಿ ಪಳಗಿಸ್ಬೇಕು ಅಂತ ಗೊತ್ತು. ಹಿಂದೆ ಕೆಲವರು ಮಾತಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ, ಹಕ್ಕಿ ಕಳ್ತನ ಮಾಡಿಬಿಟ್ರು, ಕಸರ್ ಕಳ್ತನ ಮಾಡಿಬಿಟ್ರು, ಹಾಲು ತಿಂದ್ರು, ಮೊಸರು ತಿಂದ್ರು ಅಂತೇಳಿ ನಾನು ಅವರ ಹೆಸರು ಹೇಳಕ್ ಹೋಗೋದಿಲ್ಲ. ಸುಮಾರು ವರ್ಷಗಳು ನಿಮ್ಮನ್ನ ಇದು ಮಾಡ್ತಾ ಇದ್ರು ಪಾಪ. ಇವತ್ತು ಅವರು ನೀವು ಬಾಯಿ ಬಾಯಿ ಆಗ್ಬಿಟ್ಟಿದ್ದೀರಿ, ನಿಮ್ಮ ಬಗ್ಗೆ ಅವ್ರ ಚಕಾರನೇ ಇತ್ತಲ್ಲ. ಎಸ್ ಎನ್ ನಾರಾಯಣ ಸ್ವಾಮಿ ಒಬ್ಬನು ಬಾಯಿ ಪಡ್ಕೊಳ್ತಾನೆ, ಬಡ ಮಕ್ಕಳ ಹಾಸ್ಟ್ಲು ಆಯ್ತು, ಡಾಕ್ಟರ್ ಅಂಬೇಡ್ಕರ್ ಜಾಗ ಹೋಯ್ತು, ಮೊರಾರ್ಜಿ ಜಾಗ ಹೋಯ್ತು, ರೈತರ ಜಮೀನು ಹೋಯ್ತು, ಹೆಣ್ಮಕ್ಳಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಎಸ್ ಎನ್ ನಾರಾಯಣ ಸ್ವಾಮಿ ಒಬ್ಬರು ಬಾಯಿ ಬಡ್ಕೊಳ್ಳೋದು ಬಿಟ್ರೆ ಯಾರ್ಯಾರು ಸೋಕಾಲ್ ಲೀಡರ್ಸ್ ಇದ್ರು ಇವ್ರು ಯಾರು ಕೂಡ ಇವತ್ತು ಬಾಯಿ ಬಿಚ್ತಾ ಇಲ್ಲ ಗೌಡ್ರೆ. ಇವನ್ನೆಲ್ಲ ತಾವು ಎಷ್ಟು ರೀತಿಯಲ್ಲಿ ನಾಜೂಕಾಗಿ ಮೇಂಟೈನ್ ಮಾಡಿದ್ರಂದ್ರೆ ತಮ್ಮ ಕಲೆಗೆ, ತಮ್ಮ ದೊಡ್ಡತನಕ್ಕೆ ನಾನು ಖಂಡಿತವಾಗ್ಲೂ ಕೂಡ ನಮಸ್ಕಾರ ಮಾಡಲೇಬೇಕು ಸ್ವಾಮಿ. ದಯಮಾಡಿ ಇವತ್ತೇನು ನೀವು ಹೇಳಿದಿರಿ 25/9 ಜನರಲ್ ಬಾಡಿ ಮಾಡಲಿಕ್ಕೆ ನನ್ನ ವಿರೋಧ ಅಲ್ಲ. ಮತ್ತೊಮ್ಮೆ ಸ್ಪಷ್ಟಪಡಿಸ್ತೇನೆ, ನೀವೇನು ತುರ್ತು ಸಭೆ ಅಂತ ಕರೆದು 35 ವಿಷಯಗಳಿಗೆ, ಜಮಾ ಖರ್ಚುಗಳಿಗೆ, ಮತ್ತೆ ಆ ಬ್ಯಾಂಕಲ್ಲಿ ಲೋನ್ ತಗೊಳ್ಳೋದಕ್ಕೆ ಸೋಲಾರ್ ಪ್ಲಾಂಟ್ದು, ಎಮ್ಮಿಗೆ ಡೈರಿದು ಇವೆಲ್ಲ ಕೂಡ ಅನುಮತಿ ತಗೊಂಡಿದ್ದೀರಲ್ಲ, ಇದು ಕಾನೂನು ಬಾಹಿರ. ನಿಮ್ಮ ಮೆಜಾರಿಟಿ, ನಿಮ್ಮ ನಿರ್ದೇಶಕರು ಎಲ್ಲ ಒಪ್ಕೊಳ್ಳಿ, ನಂದೇನು ಅಭ್ಯಂತರ ಇಲ್ಲ. ನಾನು ಯಾವತ್ತೂ ನಿಮಗೆ ತಮಗೆ ಹೇಳ್ತೇನೆ, ನೀವು ದಬಾದುಬಿಯಲ್ಲಿ ಎಲ್ಲರನ್ನೂ ಕೂಡ ಈ ಸೆಂಟಿಮೆಂಟಲ್ಲಿ ಈ ಒಂದು ಆಲುಕಟ ಹೋಗ್ಬಿಡುತ್ತೆ, ಅವಮಾನ ಆಗ್ಬಿಡುತ್ತೆ ಅನ್ನೋ ರೀತಿಯಲ್ಲಿ ತಾವು ಬಿಂಬಿಸ್ತೀರಲ್ಲ, ದಯಮಾಡಿ ನಾನು ವಿಲ್ಲನ್ ಅಂತ ಗೊತ್ತು ಗೌಡ್ರೆ, ದಯಮಾಡಿ ನಾನು ಪದೇ ಪದೇ ವಿಲ್ಲನ್ ಮಾಡಕ್ ಹೋಗ್ಬೇಡ್ರಿ. ನಾನು ಯಾವತ್ತೂ ಹೇಳ್ದಲ್ಲ, ಯಾರು ನಿಷ್ಠೂರ ಮಾತಾಡ್ತಾರೆ ಅವರು ಲೋಕ ವಿರೋಧಿ, ಯಾರು ಸತ್ಯ ಮಾತಾಡ್ತಾರೆ ಅವರು ಜನಸಾಮಾನ್ಯರಿಗೆ ಇಡಿಸೋದಿಲ್ಲ. ನಮ್ಮ ಮೇಸ್ತ್ರಿ ಒಬ್ರು ಇದ್ರು, ಅವ್ರು ಹೇಳ್ತಾ ಇದ್ರು, ಸ್ವಾಮಿ ನಮ್ಮ ಮೇಸ್ತ್ರಿ ನಮ್ಮನ್ನೇ ಹೇಳ್ತಾ ಇದ್ರು, ನಿಜಂ చెప్పేవానికి చెప్పేట్లు, ಅಬద్ధం చెప్పేవానికి ಒಬ್ಬಟ್ಲು ಅಂತ. ಸನ್ಮಾನ್ಯ ಗೌಡ್ರೆ, ನಿಜಂ చెప్పేవానికి చెప్పేట్లు, ನಮ್ಮಂತವ್ರಿಗೆ చెప్పೇట్లు, ಯಾರು ಸುಳ್ಳು ಹೇಳ್ತಾರೆ ಅವ್ರಿಗೆ ಒಬ್ಬಟ್ಟು. ಇದು ಕಾಲ, ಎಲ್ಲವನ್ನು ಕಾಲ ನಿರ್ಣಯ ಮಾಡ್ತದೆ. ದಯಮಾಡಿ ತಮ್ಮ ದೊಡ್ಡವರು, ತಾವು ವಿನಂತಿ ಮಾಡ್ತೇನೆ, ಎಸ್ ಎನ್ ನಾರಾಯಣ ಸ್ವಾಮಿ ನೀಬಾಂಬಿಟ್ಟು ಮಾತಾಡೋದಿಲ್ಲ, ನನಗೆ ಯಾವುದೇ ಸ್ವಾರ್ಥ ಇಲ್ಲ ಅಂತ ಹೇಳಿ ತಮ್ಮ ಹೇಳಿಕೆಗೆ ಸ್ಪಷ್ಟೀಕರಣ ಕೊಡಲಿಕ್ಕೆ ಬಯಸ್ತೀನಿ. ಧನ್ಯವಾದಗಳು.